ಇವ್ರೇ ನೋಡಿ ಅತಿ ಹೆಚ್ಚು ಸ್ಯಾಲರಿ ಪಡಿತಾ ಇರೋ ಬಾಲಿವುಡ್ ಸೆಲೆಬ್ರಿಟಿಗಳ ಬಾಡಿಗಾರ್ಡ್ಸ್. ಬಾಲಿವುಡ್ ಸ್ಟಾರ್ಸ್ ಅಂದ್ರೇನೆ ಕೋಟಿ ಕೋಟಿ ಪಡೆದುಕೊಳ್ಳುವ ನಟರು. ಇವರಿಗೆ ಕೋಟಿ ಸಿಗೋದಾದ್ರೆ ಇವರಿಗೆ ಹೋದ ಬಂದ ಜಾಗದಲ್ಲೆಲ್ಲ ರಕ್ಷಣೆ ಕೊಡುವುದಕ್ಕೆ ಸದಾ ಸ್ಟಾರ್ಸ್ ಜೊತೆಯಾಗಿ ಬಾಡಿಗಾರ್ಡ್ಗಳ ಸ್ಯಾಲರಿ ಕೂಡ ದುಬಾರಿನೇ ಇರಬೇಕು ಅಲ್ವಾ? ಹಾಗಾದ್ರೆ ಇಲ್ಲಿದೆ ನೋಡಿ ಟಾಪ್ 10 ಅತಿ ಹೆಚ್ಚು ಸಂಭಾವನೆ ಪಡಿತಾ ಇರುವ ಬಾಲಿವುಡ್ ಸೆಲೆಬ್ರಿಟಿಗಳ ಬಾಡಿಗಾರ್ಡ್ನ ಸ್ಯಾಲರಿ. ಆಲಿಯಾ ಭಟ್ ಬಾಡಿಗಾರ್ಡ್ ಹೆಸರು ಸುನಿಲ್ ತಲೇಕರ್. ಇವರ ವಾರ್ಷಿಕ ಆದಾಯ 50 ಲಕ್ಷ ರೂಪಾಯಿ. ಇವರು ಬಾಲ್ಯದಿಂದಲೂ ಕೂಡ ಆಲಿಯಾ ಭಟ್ ಪರಿವಾರದ ಬಾಡಿಗಾರ್ಡ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಬಾಲಿವುಡ್ನ ದೀಪಿಕಾ ಪಡುಕೋಣೆ ಬಾಡಿಗಾರ್ಡ್ ಜಲಾಲುದ್ದೀನ್ ಶೇಖ್. ಇವರು ವರ್ಷಕ್ಕೆ 80 ಲಕ್ಷ ರೂಪಾಯಿ ಪಡಿತಾರೆ. ಯಶಸ್ಸಿನ ಗುಂಗಿನಲ್ಲಿರುವಂತಹ ಶ್ರದ್ಧಾ ಕಪೂರ್ ಬಾಡಿಗಾರ್ಡ್ ಅತುಲ್ ಕಾಂಬ್ಳೆ ಅವರ ವಾರ್ಷಿಕ ಆದಾಯ 95 ಲಕ್ಷ ರೂಪಾಯಿ. ಹಾಗೆ ಕತ್ರಿನಾ ಕೈಫ್ ಬಾಡಿಗಾರ್ಡ್ ದೀಪಕ್ ಸಿಂಗ್. ಇವರು ವರ್ಷಕ್ಕೆ ಬರೋಬ್ಬರಿ 1 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡಿತಾರೆ. ಹಾಗೆ ಸದ್ಯ ಎರಡು ಮಕ್ಕಳ ತಾಯಿಯಾಗಿರುವ, ಸಿನಿಮಾಗಳಿಂದ ದೂರ ಉಳಿದಿರುವ ಅನುಷ್ಕಾ ಶರ್ಮಾ ತಮ್ಮ ಬಾಡಿಗಾರ್ಡ್ ಪ್ರಕಾಶ್ ಸಿಂಗ್ಗೆ ವರ್ಷಕ್ಕೆ 1.2 ಕೋಟಿ ರೂಪಾಯಿ ಸಂಭಾವನೆಯನ್ನ ನೀಡ್ತಾರೆ. ಇನ್ನು ಬಾಲಿವುಡ್ನ ಸೂಪರ್ ಸ್ಟಾರ್ ಅಕ್ಷಯ್ ಕುಮಾರ್ ತಮ್ಮ ಬಾಡಿಗಾರ್ಡ್ ಶ್ರೇಯಸ್ ತಲೆಗೆ ವರ್ಷಕ್ಕೆ 1.2 ಕೋಟಿ ಸಂಭಾವನೆಯನ್ನ ನೀಡ್ತಾರೆ. ಬಿಗ್ ಬಿ ಎಂದೇ ಖ್ಯಾತಿ ಪಡೆದಿರುವ ಅಮಿತಾಬ್ ಬಚ್ಚನ್ ಬಾಡಿಗಾರ್ಡ್ ಜಿತೇಂದ್ರ ಶಿಂದೆ. ಇವರ ವಾರ್ಷಿಕ ಆದಾಯ 1.5 ಕೋಟಿ ರೂಪಾಯಿ. ಬಾಲಿವುಡ್ನ ಮಿಸ್ಟರ್ ಪರ್ಫೆಕ್ಟ್ ಅಂತ ಹೆಸರಾಗಿರುವಂತಹ ಅಮೀರ್ ಖಾನ್ ಅವರ ಬಾಡಿಗಾರ್ಡ್ ಯುವರಾಜ್ ಘೋರ್ಪಡೆ ಅವರ ವಾರ್ಷಿಕ ಆದಾಯ 2 ಕೋಟಿ. ಸಲ್ಮಾನ್ ಖಾನ್ನ ಬಾಡಿಗಾರ್ಡ್ ಹೆಸರು ಶೇರಾ. ಇವರು ಕೂಡ ತುಂಬಾನೇ ಜನಪ್ರಿಯತೆಯನ್ನ ಪಡೆದಿದ್ದಾರೆ. ಸಲ್ಮಾನ್ ಖಾನ್ ಬಳಿ ಹಲವು ವರ್ಷಗಳಿಂದ ಇವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರ ವಾರ್ಷಿಕ ಆದಾಯ 2 ಕೋಟಿ ರೂಪಾಯಿ. ಬಾಲಿವುಡ್ ಸೆಲೆಬ್ರಿಟಿಗಳ ಬಾಡಿಗಾರ್ಡ್ಗಳಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡಿತಾ ಇರುವ ಬಾಡಿಗಾರ್ಡ್ ಅಂದ್ರೆ ಕಿಂಗ್ ಖಾನ್ ಬಾಡಿಗಾರ್ಡ್ ರವಿ ಸಿಂಗ್. ಇವರ ವಾರ್ಷಿಕ ಆದಾಯ 2.7 ಕೋಟಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.